ಮಹೇಂದ್ರ ಮಹೇಂದ್ರ, ಹಾ ಹೆಂಗೆ ಕ್ರೇಜು?
ಚೆನ್ನಾಗಿದೆ.
ಮತ್ತೆ 3 ದಿನದಿಂದ ಕಾಯಿ ಕಾಯಿದೆ. ನಾಳೆ ನಾಳೆ ನೋಡಿ ಜನ, ನಾಳೆ ನೋಡಿ ತಲೆ ಕೆಡ್ಸ್ಕೊತೀರ. 3 ದಿನದಿಂದ ಎಲ್ಲ ಬಂದು.
ಡ್ರೈವರ್ ಯಾರಪ್ಪ ಗಾಡಿದು?
ಯಾವರಿಂದ ಬಂದ್ರಿ ಈಗ? ಯಾವರಿಂದ ಬಂದ್ರಿ? ಮತಿಗೋಡ, ಮತಿಗೋಡ. 3 ಜನ ಒಟ್ಟಿಗೆ ಬಂದ್ರಾ? ಇಲ್ಲವರಾ? ಮಧೋಣ, ಫೋನ್ ಎತ್ತಂಗಿಲ್ಲ ನೀವು.
ಹೌದಾ? ನೋಡಿ ಸರ್, ಇವತ್ತು ಬಂದಿರೋ ಆನೆ ನಾಳೆ ಹೆಚ್ಚಾಗಿ ಇರ್ತವೆ. ಯಾವ್ದಾರ ಒಂದು ಟೈಮ್ ಹೇಳ್ತೀನಿ ಅಂತ.
ಸರ್, ನಾಳೆನೇ ಸ್ಟಾರ್ಟಾ? ನಾಳೆನೇ ಸ್ಟಾರ್ಟಾ?
ಗೊತ್ತಿಲ್ಲ. ಮಹೇಂದ್ರ ಭೀಮೇಲಿ ಮೊಳಕೆ ಹೋಗುತ್ತಾ ಅಂತ. ಭೀಮ ಭೀಮನ ಹೈಟ್ ವೈರ್ ಏನು ಸಮಸ್ಯೆ ಇಲ್ಲ ಸರ್, ಅದೊಂದು ಜಾಯಿನ್ ಮಾಡ್ಬೇಕು, ಸ್ವಲ್ಪ ಹೈಟ್ ಮಾಡ್ತಾರೆ.
ಓ ರಾಜಣ್ಣಗ ಗಾನ ಮಾಡ್ದ ಬಾರ್ ನಾ ಊಟ ಹೋಗೋ.
ಸಾಹೇಬ್ರೆ, ಚಾರ್ಜ್ ಮಾಡಿಸಿ.
ನಾಳೆ 6 ಗಂಟೆಗೆ ಜನ.
6 ಗಂಟೆಗೆ ಶುರು ನಾಳೆ. ನಾಳೆ ಒಂದಿನ ರೆಸ್ಟ್ ಕೊಡ್ತಾರ ಇಲ್ಲ ನಾಳೆನೂ ಚೇಂಜ್ ಮಾಡ?
ಇಲ್ಲ, ನಾಳೆ ಹೇಳಲ್ಲ ಪೊಲೀಸರು ಅಷ್ಟು ಈಸಿಯಾಗಿ.
ಇವರೇ ನೇರ್ ತರ್ತಾ ಇರೋದು ಕಣದು.
ಹ್ಞೂ, ಗೊತ್ತು ಗೊತ್ತು ಗೊತ್ತು.
ಫಸ್ಟ್ನೇ ಸಲ ಆನ್ ಬಂದಾಗಿಂದ ಇವರೇ ನೇರ್ತಾ ಇರೋದು.
ಅದನ್ನೇ ಕೇಳಿದ್ ಎಲ್ಲಿಂದ ತರ್ತೀರಣ್ಣ ಅಂತ, ಎಲ್ಲೆಲ್ಲಿ ಸಿಗುತ್ತೆ ಅಂತ.
ದಿನ ಒಬ್ಬೊಬ್ರು ತೋಟ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲಲ್ಲಿ.
ಕೇಳ್ದೆ ನಾನು, ಇಲ್ಲ ನಾನೆಲ್ಲ ಮಾತಾಡ್ತೀನಿ ಅಂತ ಹೇಳಿದ್ರು. ಏನಾಗ್ತದೆ? ಇಲ್ಲ, ನಾನು ಈಗ ನಾಳೆ ಬೆಳಿಗ್ಗೆ ಜಗಳ ಮಾಡ್ತೀನಿ. ಸೌದೆ ನೋಡ್ರಿ, ಲಾಟ್ ಹಿಡ್ದಿದ್ವಿ ನಾನು.
ಏನಕ್ಕೆ ಜಗಳ? ಮಹೇಂದ್ರ ಹೆಂಗೇನು ಮಹೇಂದ್ರ? ಮಹೇಂದ್ರನೂ ಒಳ್ಳೇದು ಇದು ಅಂತ ನಾಗರ ಡಾಕ್ಟರ್ ಹೇಳ್ತಾರಲ್ಲ.
ಮುಗಿದ್ರೆ ಇವರೆಲ್ಲ ಡಾಕ್ಟ್ರು ಮಕ್ಕಳನ್ನ ಆಮೇಲೆ ಅಂತಲ್ಲಿ ಹಿಡ್ಕೋತಾರೆ ಪರಕ್ಷಕ್ಕೆ ಜೊತೆನ ಕಣೋ ಮತ್ತೆ
ಯಾಕೆ ಚೆನ್ನಾಗಿರುತ್ತೆ ನಮ್ಮ ಮಕ್ಕಳ
ನಾವು ಜೋರು ನಮ್ಗೆ ಹಿಡ್ತಾರಲ್ಲ, ಮಕ್ಕಳನ್ನ ಹಿಡಿದ್ರಲ್ಲ ಅವತ್ತು ಯಾವನು ಕಡೆ ಪರಕ್ಷಕ.
ಗೊತ್ತಾಯ್ತು. ಅಲ್ಲ, ಚೆನ್ನಾಗಿರುತ್ತಾ?
ಏ ಅದು ಪವರ್ ಇರುತ್ತೆ ಹೆಣ್ಣಲ್ಲ ಗಂಡದು.
ಪವರ್ ಇರೋದು ಗೊತ್ತು, ಅದು ಮರಿ ಮಾಡೋಕ್ಕಲ್ವಾ?
ಪವರ್ ಇಲ್ಲದೆ ಇದ್ರೆ ಹೆಣ್ಣನೇ ಸೇರ್ಸಲ್ಲ ಕಣಪ್ಪ, ಲಕ್ಷಣ ಕಾಣಲ್ಲ ಅದು.
ಸೇರ್ಸಲ್ಲ.